Hi friends, welcome to my YouTube channel. ಇವತ್ತು ಸ್ವಲ್ಪ ಹೂವಿದೆ, ಕಿತ್ಕೊಳ್ತಾ ಇದ್ದೀನಿ. ಅಂದರೆ ಏನಿದು ನಿತ್ಯ ಮಲ್ಲಿಗೆ, ನಿತ್ಯ ಪುಷ್ಪ ಬೇರೆ, ನಿತ್ಯ ಮಲ್ಲಿಗೆ ಬೇರೆ. ಇದು ತುಂಬ ಜಾಸ್ತಿ ಬಿಡತ್ತೆ ಯಾವಾಗಲೂ, ಹಾಗಾಗಿ ಎಲ್ಲನೂ ಬಿಡಿಸ್ಕೊತಾ ಇದ್ದೀನಿ. ಅಂದರೆ ಅವತ್ತಿಂದ ಎಲ್ಲ ಸ್ವಲ್ಪ ಜಾಸ್ತಿನೇ ಬಿಡ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಜಾಸ್ತಿ ಅಂದರೆ ಒಂದು ಜಾಮೂನ್ ಕಪ್ಪಲ್ಲಿ ಒಂದು ಕಪ್ ಬಿಡ್ತಾಯಿತ್ತೆ ಅಷ್ಟೇ, ಅದು ಪಾಟಲ್ಲಿರೋದ್ರಿಂದ. ಇದು ನೆಲಕ್ಕೆ ಹಾಕಿದ್ರೆ ತುಂಬ ದೊಡ್ಡದಾಗಿ ಬೆಳೆಯುತ್ತೆ, ತುಂಬ ಚೆನ್ನಾಗಿ ಹೂ ಸಿಗ್ತಾ ಇರತ್ತೆ. ಅಂದರೆ ಅರಳದ ಮೇಲೆ ಕಿತ್ಕೊಂಡ್ರೆ ಕಟ್ಟೋಕ್ಕಾಗಲ್ಲ. ಮಗ್ನೆ ಇದಕ್ಕಿಂತ ಮುಂಚೆನೇ, ಹಿಂಗೆ ಅರಳೋಕ್ಕಿಂತ ಮುಂಚೆನೇ ಕಿತ್ಕೊಂಡು ಎಲ್ಲನೂ ಬಿಡಿಸ್ಕೊಂಡು ಕಟ್ಬಿಟ್ಟು ಇಟ್ಕೊಂಡ್ಬಿಡ್ಬೇಕು. ಆವಾಗ ದೇವ್ರ ಗಿಡಕ್ಕೆ ಚೆನ್ನಾಗಿರತ್ತೆ, ಬೇಗ ಬಾಡ್ಕೊಂಡ್ಬಿಡತ್ತೆ ಅದಕ್ಕೆ ಅಷ್ಟೇ. ಈ ಥರದ್ದು ನಮ್ಮ ಅಮ್ಮನ ಮನೇಲಿ ಊರಲ್ಲಿ ಇತ್ತು. ಅವರು ಮುಂದೆ ಒಂಥರ ಕಬ್ಬಣದಲ್ಲಿ ಹಿಂಗೆ ಕಂಬಿ ಮಾಡಿಸ್ಬಿಟ್ಟು, ಕಮಾನ್ ಟೈಪ್ ಮಾಡಿಸ್ಬಿಟ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು. ಇವಾಗ ಕಟ್ ಮಾಡಿಬಿಟ್ಟಿದ್ದಾರೆ, ಅದು ರೋಡ್ ಬಂತು ಅಂತ ಹೇಳಿ ಕಟ್ ಮಾಡಿಬಿಟ್ಟಿದ್ದಾರೆ. ಜಾಸ್ತಿ ಹೂ ಬಿಡ್ತಾಯಿತ್ತು, ಯಾವಾಗಲೂ ಹೂವು ಇರ್ತಾಯಿತ್ತು. ಹಾಗಾಗಿ ಅದನ್ನು ನೆನೆಸ್ಕೊಂಡೆ ನಾನು ಇಲ್ಲಿಗೆ ತಂದು ಹಾಕಿದ್ದೀನಿ. ಅಂದರೆ ಏನು ಬೇಜಾರೇನಿಲ್ಲ, ಬಿಡ್ತಾ ಇರತ್ತೆ. ಒಂದೆರಡು ಬಿಟ್ರೂ ಪಾಟಲ್ಲಿ ಅಷ್ಟು ಖುಷಿ ಆಗ್ತಿರತ್ತೆ ನೋಡಿ. ಇದ್ರದ್ದು ಸೀಡ್ಸ್ ಬೇರೆ ಬಿಟ್ಟಿದೆ, ಗೊತ್ತಿಲ್ಲ ನನಗೆ ಸೀಡ್ಸ್ ಹಾಕಿದ್ರೆ ಬರುತ್ತೋ ಇಲ್ವೋ ಅಂತ. ಇದು ಕಪ್ಪಗಾಗಿದೆ, ನೋಡಿಬಿಟ್ಟು ಹಾಕಬೇಕಷ್ಟೇ. ಇದು ನಿತ್ಯ ಪುಷ್ಪ. ನನ್ನ ಹತ್ರ ಒಂದು 5-6 ಕಲರ್ಸ್ ಇದೆ ನೋಡಿ, ಈ ಥರ ಇದೆ. ಇನ್ನೊಂದು ಕಲರ್ ತೋರಿಸ್ತೀನಿ, ಇನ್ನೊಂದು 2-3 ಕಲರು ತುಂಬ ಬಿಡುತ್ತೆ. ಈಗೆಲ್ಲ ದೊಡ್ಡ ದೊಡ್ಡದು ಹಸಿರು ಹುಳ ಬರುತ್ತಲ್ಲ, ಇದಕ್ಕೂ ಬಂದು ತಿನ್ಕೊಂಬಿಟ್ಟಿದೆ ನೋಡಿ. ಅಲ್ಲಿರೋದಂತೂ ಏನೂ ಇಲ್ಲ, ಬರೀ ಕಡ್ಡಿ ಇದೆ, ಹಂಗಾಗ್ಬಿಟ್ಟಿದೆ. ಇದೊಂದು ಕಲರ್ ಇದೆ. ನಿತ್ಯ ಪುಷ್ಪ ಅಂದರೆ ಡೈಲಿ ಬಿಡುವಂಥ ಪುಷ್ಪವನ್ನು ನಾವು ನಿತ್ಯ ಪುಷ್ಪ ಅಂತೀವಿ. ಎಷ್ಟೊಂದು ಕಲರ್ಸ್ ಇದೆ ಅಲ್ಲ, ಆರೆಂಜ್ ಇದೆ, ಆರೆಂಜ್ ಒಂದು ಹಾಕಬೇಕು. ಎಲ್ಲ ಒಂಥರ ಹಣ್ಣೆಲೆ ಆದಂಗಾಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಇನ್ನೂ ಸ್ವಲ್ಪ ಗಿಡಗಳು ಬರ್ತಾ ಇವೆ, ಬರ್ತಾ ಇರೋದು ಈಗ ಚೆನ್ನಾಗಿ ಬಿಡ್ತಾ ಇದೆ. ನೋಡೋಣ ಮುಂದೆ ಹೇಗೆ ಅಂತ. ಇದಕ್ಕೂ ಹುಳ ಬಂದ್ಬಿಡತ್ತೆ. ಏನು ಟೆರೆಸಲ್ಲಿ ಇಟ್ಟಿರ್ತೀನಿ, ಅದು ಹೇಗೆ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ನೋಡೋಷ್ಟರಲ್ಲಿ ದಪ್ಪ ದಪ್ಪ ಹುಳ ಎಲ್ಲ ತಿಂದ್ಬಿಟ್ಟಿರುತ್ತೆ. ಅಷ್ಟು ಕೆಟ್ಟ ಹುಳ ಅಂದರೆ ಅದೇನೆ, ಗಣಗ್ಲಿ ಗಿಡಕ್ಕೆ ಬರುತ್ತಲ್ಲ ಅದು. ಒಂದು ಚರಿ ಟೊಮೊಟೊ ಬಿಟ್ಟಿದೆ.
ಹಬ್ಬಕ್ಕೆಲ್ಲ ಬಿಡಿಸ್ಕೊಂಡಿದ್ದೆ. ಪುನಃ ಕಾಯಿ ಟೈಪ್ ಇದ್ದಿದ್ದೆಲ್ಲ ಹಾಗೆ ಇತ್ತು, ಅದು ಒಂದು ಸ್ವಲ್ಪ ಚೆನ್ನಾಗಾಗಿದೆ. ಇದು ರೀಪಾಟ್ ಮಾಡಿದಂಥ ದಾಸವಾಳ ಗಿಡ. ಯಾಕೋ ಇದೊಂದು ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಡಲ್ ಆಯಿತು, ನೋಡೋಣ ಹೇಗೆ ಬರುತ್ತೆ ಅಂತ. ಅಣ್ಣೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ. ಕರಳೆ ತೊಗೊಂಡು ಬಂದಿದ್ದೀನಿ. ಕರಳೆಗೆ ಅಣ್ಣೆ ಸೊಪ್ಪು ಬೇಕು, ಅದಕ್ಕೆ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಕರಳೆಗೆ ಅಣ್ಣೆ ಸೊಪ್ಪು ಹಾಕಿದ್ರೆ ಸ್ವಲ್ಪ ಚೆನ್ನಾಗಾಗುತ್ತೆ. ಅಣ್ಣೆ ಸೊಪ್ಪು, ದಂಟಿನ ಸೊಪ್ಪು ಎಲ್ಲ ಹಾಕ್ತಾರೆ. ಅಣ್ಣೆ ಸೊಪ್ಪಲ್ಲಿ ಈ ಥರದ್ದು ಇದೆ ನನ್ನ ಹತ್ರ. ಹಾಗೆ ಈ ಥರ ಸಣ್ಣ ಸಣ್ಣ ಎಲೆದು ಕೂಡ ಇದೆ. ಬೆಳಿಗ್ಗೆ ಬೇಗ ಮಾಡ್ತೀನಿ, ಬರೋಕ್ಕಾಗಲ್ಲ. ಅದಕ್ಕೆ ನಾನು ಇವಾಗಲೇ ತೆಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ತುಂಬ ಮಳೆ ಬಂದು ಹೋಯಿತು ಒಂದು ಸಲ, ತುಂಬ ಜೋರಂದರೆ ಜೋರು ಬಂತು ಹೋಯಿತು. ನಮಗಂತೂ ಮಳೆ ಬಂದರೆ ಮೇಲೆ ಬರೋಕ್ಕಾಗಲ್ಲ, ಅಷ್ಟು ಒಂಥರ ಆಗಿಬಿಡತ್ತೆ. ಇಷ್ಟು ಸಿಕ್ಕಿದೆ. ದಂಟಿನ ಸೊಪ್ಪು ಬೇಕು. ದಂಟಿನ ಸೊಪ್ಪು ಎಲ್ಲೂ ಇಲ್ಲ, ತೆಗೆದುಬಿಟ್ಟಿದ್ದೀನಿ. ಸ್ವಲ್ಪ ಇದೆ, ಅದನ್ನು ಬಿಡಿಸ್ಕೊಬೇಕು. ಇಲ್ಲಿದೆ ಸ್ವಲ್ಪ, ಇದು ಸಾಲಲ್ಲ, ತರಿಸ್ಕೊತೀನಿ ಒಂದು ಸ್ವಲ್ಪ. ಇರುವಷ್ಟರಲ್ಲಿ ದೊಡ್ಡ ದೊಡ್ಡದು ಮಾತ್ರ ಕಿತ್ಕೊಳ್ಳೋಣ ಅಂತ. ಯಾಕೋ ಸರಿ ಬಂದಿಲ್ಲ ಇದು. ಇಷ್ಟೇ ಸಿಕ್ಕಿದ್ದು. ಇದು ಬಿಟ್ಟರೆ ಸಬ್ಸಿಗೆ ಸೊಪ್ಪು ಎಲ್ಲ ಇಷ್ಟಿದೆ. ಪುನಃ ಮಳೆ ಬರುತ್ತೆ ಅನಿಸುತ್ತೆ. ಫುಲ್ಲು ಮೋಡ ಆಗಿಬಿಟ್ಟಿದೆ ನೋಡಿ, ಫುಲ್ಲು ಮೋಡ ಆಗ್ತಾಯಿದೆ ಪುನಃ. ಈ ಕಡೆ ಅಂತೂ ಫುಲ್ಲು ಮೋಡ. ನೋಡೋಣ ಮಳೆ ಬರುತ್ತೇನೋ ಪುನಃ. ಇಲ್ಲೆಲ್ಲ ದಂಟಿನ ಸೊಪ್ಪಿನ ಗಿಡ ಇತ್ತು, ಸುಮಾರೆಲ್ಲ ತೆಗೆದುಬಿಟ್ಟೆ. ಯಾಕೋ ಹುಳ ಬಂದುಬಿಟ್ಟಿತ್ತು ಅಂತ ಹೇಳಿ ತೆಗೆದೆ. ಇವತ್ತು ನೋಡಿ ನನಗೆ ಸಿಗ್ತಿಲ್ಲ ದಂಟಿನ ಸೊಪ್ಪು. ಸ್ವಲ್ಪ ಆದರೆ ಸಾಕು. ಇದಕ್ಕೆ ಅಣ್ಣೆ ಸೊಪ್ಪು, ದಂಟಿನ ಸೊಪ್ಪು ಎರಡನ್ನೂ ಹಾಕ್ತಾರೆ, ಅದಕ್ಕೆ ಕಿತ್ಕೊಳ್ಳೋಣ ಅಂತ ಇಷ್ಟು ಕಿತ್ಕೊಂಡಿದ್ದೀನಿ. ಅಂದರೆ ದಂಟಿನ ಸೊಪ್ಪು ಸಾಲಲ್ಲ, ಅಣ್ಣೆ ಸೊಪ್ಪು ಎಲ್ಲೂ ಸಿಗಲ್ಲ ನನಗೆ. ಪಾಟಲ್ಲೇ ಇದೆಯಲ್ಲ ಅದನ್ನೇ ಬಿಡಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಚರಿ ಟೊಮೊಟೊ ಇದೆ. ಸಬ್ಸಿಗೆ ಹಾಕಲ್ಲ, ಸಬ್ಸಿಗೆ ಸೊಪ್ಪು ಹಾಕಲ್ಲ. ಅಣ್ಣೆ ಇದಕ್ಕೆ ಏನಿದಕ್ಕೆ ಕರಳೆ ಸಾಂಬಾರಿಗೆ ಸಬ್ಸಿಗೆ ಸೊಪ್ಪು ಹಾಕಲ್ಲ ನಾವು. ಅದು ನಿತ್ಯ ಮಲ್ಲಿಗೆ, ಇದು ಬಂದು ಜಾಜಿ ಮಲ್ಲಿಗೆ, ಕಿತ್ತೆ ಹೋಯ್ತದು. ಇದೂ ಜಾಸ್ತಿ ಬಿಡ್ತಿತ್ತು, ಈಗಂತೂ ಸ್ವಲ್ಪ ಸ್ವಲ್ಪ ಬಿಡ್ತಾಯಿದೆ. ಎಲ್ಲಿ ಬಿಡುತ್ತೆ ಏನು ಅನ್ನೋದೇ ಕಾಣಿಸಲ್ಲ ಸರಿಯಾಗಿ, ನಿಧಾನಕ್ಕೆ ನೋಡೇ ಕಿತ್ಕೊಬೇಕಿದು. ನೋಡಿ ಎಷ್ಟು ಸಿಕ್ಕಿದೆ. ಅದ್ರ ಜೊತೆ ಇದನ್ನು ಹಾಕ್ತೀನಿ. ಅದು ಪಿಂಕ್ ಇಶಿದೆ, ಇದು ವೈಟ್ ಇಶಿದೆ, ಉದ್ದ ಇದೆ, ಇದು ಸ್ವಲ್ಪ ಚಿಕ್ಕದಿದೆ ಅಷ್ಟೇ. ಇಷ್ಟು ಹೂವು ಸಿಕ್ಕಿದೆ. ಆಮೇಲೆ ನೆಕ್ಸ್ಟು ನಮ್ಮ ಸೇವಂತಿಗೆ ಗಿಡ ಎಲ್ಲ ಫುಲ್ಲು ಡಲ್ ಆಗಿದೆ. ಹಬ್ಬ ಇತ್ತಲ್ಲ, ಅದಕ್ಕೆ ಇವಾಗೆಲ್ಲ ಕ್ಲೀನ್ ಮಾಡಿ ನಾಳೆಯಿಂದ ಎಲ್ಲ ಫುಲ್ಲು ಕ್ಲಿಯರ್ ಮಾಡಬೇಕಿದು. ನಾಳೆಯಿಂದ ಶುರು ಮಾಡ್ತೀನಿ. ಆಮೇಲೆ ಕೆಳಗಡೆ ಸುಗಂಧರಾಜ ಗಿಡ ಹಾಕಿ ತುಂಬ ವರ್ಷಗಳಾಗಿತ್ತು. ಸುಮಾರು ಸಲ ತೊಗೊಂಡು ಬಂದು ತೊಗೊಂಡು ಬಂದು ಹಾಕಿದ್ದೆ. ಅದು ಈ ಸಲ ಹೂವು ಬಿಡ್ತಾಯಿದೆ. ಮೋಸ್ಟ್ಲಿ ಅದು ಇದಕ್ಕೆ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ಅರಳುತ್ತೆ ಅನಿಸುತ್ತೆ. ಮಗ್ಬಿಟ್ಟಿದೆ, ನಾನು ನಿನ್ನೆ ನೋಡಿದ್ದೀನಿ. ತುಂಬ ಖುಷಿ ಆಗೋಯ್ತು ನನಗೆ ಸುಗಂಧರಾಜ ಬಿಡ್ತಾಯಿದೆ ಅಂತ. ನಂಗೆ ತುಂಬ ಇಷ್ಟ ಅಂತ ನರ್ಸರೀಲಿ ತಂದು ಹಾಕಿದೆ, ಹೊರ್ಗಡೆ ಹೋದವ್ರ ಹತ್ರ ಎಲ್ಲ ಇಸ್ಕೊಂಡು ಬಂದು ಹಾಕಿದ್ದೆ. ಈ ಸಲ ಬಿಡ್ತಾಯಿದೆ ಫೈನಲಿ. ನೋಡೋಣ, ಅದನ್ನು ಒಂದು ವೀಡಿಯೋ ಹಾಕ್ತೀನಿ ನಾನು. ದಾಳಿಂಬೆ ಹಣ್ಣಂತೂ ಸಖತ್ತಾಗಿತ್ತು. 3 ದಾಳಿಂಬೆ ಹಣ್ಣು ಬಿಟ್ಟಿತ್ತು, 3 ಬಿಡಿಸ್ಕೊಂಡು ಹೋಗಿದ್ದೀನಿ. ಈಗ ಪುನಃ ಬೀಳ್ತಾ ಇದೆ. ನೀಟಾಗಿ ಗೊಬ್ಬರ ಹಾಕಬೇಕು ಇದಕ್ಕೆ. ಪ್ರತಿ ವರ್ಷವೂ ನನಗೆ ದಾಳಿಂಬೆ ಹಣ್ಣು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡೋಕ್ಕೆ ನಾನು ಅಂಗಡಿಯಿಂದ ತರಿಸಲ್ಲ, ಈ ಗಿಡನೇ ಬಿಡ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ. ನೆಲಕ್ಕೆ ಹಾಕ್ಬಿಟ್ರಂತೂ ಇನ್ನೂ ಜಾಸ್ತಿ ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸದ್ಯಕ್ಕಿದು ಪಾಟಲ್ಲೇ ಇರುತ್ತೆ. ಇದು ಯಾಕೋ ಒಣಗೋಗ್ತಾ ಇದೆ, ಒಂದು ದೊಡ್ಡ ರೊಂಬೆನೇ ಒಣಗೋಗಿದೆ. ದಾಸವಾಳ ಇದನ್ನು ರೀಪಾಟ್ ಮಾಡಿದ್ದೆ, ನಿನ್ನೆ ಬಂದಿರಲಿಲ್ಲ, ಹೂವೆಲ್ಲ ಒಣಗೋಗಿದೆ ನೋಡಿ. ಚೆನ್ನಾಗಿದೆ ಇದು ಕಲರ್. ರೀಪಾಟ್ ಮಾಡಿದ್ದಕ್ಕೆ ಸ್ವಲ್ಪ ಚೆನ್ನಾಗಿ ಬಂದಿದೆ. ಈಗ ಎರಡೆರಡು ಪಾಟೇ ರೀಪಾಟ್ ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲ ಗಿಡಗಳು ಹೋಗ್ತವೆ ನೋಡಿ. ಇದು ಯಾಕೋ ಗೊತ್ತಿಲ್ಲ, ಈ ಥರ ಆಗಿಬಿಟ್ಟಿದೆ. ನೀರೇನು ನಿಂತ್ಕೊಂಡಿಲ್ಲ ಪಾಟಲ್ಲಿ, ಏನಂತ ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಇಲ್ಲೊಂದು ಮಗ್ಗಿದೆ, ಕಿತ್ಕೊಂಡು ಹೋಗ್ತೀನಿ, ಬೆಳಗ್ಗೆ ಬರೋಕ್ಕಾಗಲ್ಲ ಅದಕ್ಕೆ. ಇಲ್ಲೊಂದಿದೆ, ಇದು ಹರಳಲ್ಲ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಇದಂತೂ, ದಪ್ಪಗಾಗುತ್ತೆ. 2 ಡೇಸ್ ಒಣಗಲ್ಲ. ಏನಿಲ್ಲ ಅಲ್ಲಿ, ನಡಿ ಹೋಗೋಣ ಶಿಜಿ ಬಾ. ರೋಸ್ ಗಿಡಗಳಂತೂ ಕೇಳಲೇಬೇಡಿ, ಎಲ್ಲ ಹೆಂಗಾಗಿವೆ ನೋಡಿ, ಎಲ್ಲ ಹೋಗಿವೆ. ಇದೊಂದು ಸ್ವಲ್ಪ ಅರಳ್ಬೋದೇನೋ ಚೆನ್ನಾಗಿ, ನೋಡೋಣ.
ಇಷ್ಟು ಹೂವು ಸಿಕ್ಕಿದೆ ನೋಡಿ. ಇದೊಂದು ಪಾಟು, ಇದೊಂದು ಗ್ರೋ ಬ್ಯಾಗ್ಸ್ ಎಲ್ಲ ಖಾಲಿ ಇದೆ. ಇವು ಎಲ್ಲ ಖಾಲಿ ಇದೆ. ಇದಕ್ಕೆಲ್ಲ ಟೊಮೊಟೊ ಗಿಡ ಹಾಕಬೇಕು, ಇಲ್ಲ ದಂಟಿನ ಬೀಜ ಇದೆ. ದಂಟಿನ ಬೀಜ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ, ಖಾಲಿ ಆದಾಗ ಖಾಲಿ ಆದಾಗ ಹಾಕೋಣ ಅಂತ ಹೇಳಿ ಇದರಲ್ಲಿ ಇಟ್ಕೊಂಡಿದ್ದೀನಿ. ಹಾಕಬೇಕು ನೆಕ್ಸ್ಟ್, ನಾಳೆ ನಾಳಿದ್ರಲ್ಲಿ ಹಾಕ್ಬಿಡ್ತೀನಿ ಅದನ್ನು. ನೋಡಿ, ಇದು ನಿತ್ಯ ಪುಷ್ಪ ಎಲ್ಲ ತಿನ್ಕೊಂಡು ತಿನ್ಕೊಂಡು ಹೂವೇ ಇಲ್ಲ, ಎಲ್ಲ ಕಡ್ಡಿ ಕಡ್ಡಿ ಇದೆ. ಫುಲ್ಲು ತೆಗೆದ್ಬಿಟ್ಟು ರೀಪಾಟ್ ಮಾಡಿಬಿಡ್ಬೇಕಿದು, ಇಲ್ಲಾಂದರೆ ಫುಲ್ಲು ಇದಾಗಿಬಿಡತ್ತೆ, ಚೆನ್ನಾಗಿರಲ್ಲ ನೋಡೋಕ್ಕೆ ಅಂತ. ಎಲ್ಲ ಒಂದೇ ಕಲರಲ್ಲಿ ಒಂದೇ ಥರ ಇರಲಿ ಅಂತ ಹಾಕಿದೆ, ಹಿಂಗಾಗ್ಬಿಟ್ಟಿದೆ, ಎಲ್ಲ ತಿನ್ಕೊಂಡು ಹೊಟ್ಟೋಗ್ಬಿಟ್ಟಿದೆ ಹುಳ. ಫೈನಲಿ ನನಗೆ ಇಷ್ಟು ಅಣ್ಣೆ ಸೊಪ್ಪು, ಸ್ವಲ್ಪ ದಂಟಿನ ಸೊಪ್ಪು ಸಿಕ್ತು. ಇಷ್ಟು ಹೂವು ಸಿಕ್ಕಿದೆ ನೋಡು. ಬೀಳಿಸ್ದೆ ಶಿಜಿ, ಅಡ್ಡ ಬಂದೆ. ಇದು ರೋಸು, ಮಲ್ಲಿಗೆ ಇಷ್ಟು ಸಿಕ್ಕಿದೆ ಫೈನಲಾಗಿ. ನೋಡೋಣ. ನಮ್ಮದು ತುಂಬ ಜೋರು ಮಳೆ ಬಂತು, ಅದಕ್ಕೆ ಪಾರಿಜಾತ ಗಿಡ ಎಲ್ಲ ರೋಡ್ ಸೈಡಿಗೆ ದಬ್ಬಾಕೊಂಡ್ಬಿಟ್ಟಿದೆ ನೋಡಿ. ಮತ್ತು ಹಾಗೆ ದಾಸವಾಳ ಅಂತೂ ಒಂದು 3ರಿಂದ 2ರಿಂದ 3 ಅಷ್ಟಕ್ಕಿಂತ ಹೆಚ್ಚು ಬಿಡೋದೇ ಹೆಚ್ಚಾಗ್ಬಿಟ್ಟಿದೆ ನಮಗೆ, ಬಿಡ್ತಾನೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ದಾಸವಾಳ ಗಿಡಗಳು ಹಾಗಾಗಿದೆ. ನಿಮ್ಮ ದಾಸವಾಳ ಗಿಡದಲ್ಲಿ ಹೂ ಸಿಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನುಗ್ಗೆ ಗಿಡ ಅಂತೂ ಸಿಕ್ಕಾಪಟ್ಟೆ ಹೂ ಬಿಡ್ತಾಯಿದೆ, ಕಾಯಿ ಬಿಡ್ತಾಯಿದೆ. ಅದಂತೂ ಎಲ್ಲ ಅದು ಮಾಡೋ ಕೆಲಸ ಮಾಡ್ತಾ ಐತೆ. ನಮ್ಮ ರೋಡಲ್ಲಿ ಇವಾಗ ನೈಟು ಕೂಡ ಬೆಳಿಗ್ಗೆ ಇದ್ದಂಗಿದೆ. ಹೊಸ ಲೈಟ್ ಹಾಕ್ಬಿಟ್ಟಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಎಲ್ಲ ಫುಲ್ಲು ವೈಟ್ ವೈಟಾಗಿ ಕಾಣಿಸ್ತಿರತ್ತೆ. ಕತ್ಲಾದ್ಮೇಲೆ ಬೆಳಕು ಟೈಪು ಫುಲ್ಲು ರೋಡೇ ಉದ್ದಕ್ಕೂ ಫುಲ್ಲು ಚೆನ್ನಾಗಿ ಕಾಣ್ತಾ ಇದೆ ಇವಾಗ. ಚರಿ ಟೊಮೊಟೊನೇ ಹೆಲ್ದಿಯಾಗಿರೋ ಗಿಡದಲ್ಲಿ ದಪ್ಪ ದಪ್ಪಗೆ ಬಿಡುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮಾತ್ರ. ನೀನು ಇಷ್ಟು ಹಣ್ಣಾಗಿರೋದನ್ನು ಕಿತ್ಕೊಂಡು ಹೋದ್ರೂ ಹಣ್ಣಾಗತ್ತೆ, ಅದು ತೊಂದರೆ ಇಲ್ಲ. ಅಂದರೆ ಅದು ಹಾಗೆ ತಿಂದ್ರೂ ಕೂಡ ತುಂಬಾ ಚೆನ್ನಾಗಿದೆ. ನಾವೇನು ಔಷಧಿ ಹೊಡೆಯಲ್ವಲ್ಲ, ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಾವು ಗಿಡ ನೆಡಬೇಕಾದ್ರೆ ಬೀಜ ದಪ್ಪಗಿರುವಂಥ ಗಿಡ ಆರಿಸ್ಕೊಂಡು ಬೀಜ ಮಾಡಿಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೊಮೊಟೊ ಗಿಡ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.